ನಮಸ್ಕಾರ, ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ಬಳಗಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳುತ್ತಾ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಏನು ಕಲಿಸ್ಕೊಡ್ತಾ ಇದ್ದೀನಿ ಅಂದ್ರೆ, ಇವತ್ತು ಲೆಟರ್ ಪ್ಯಾಡ್ಗಳಾಗಿರ್ಬೋದು, ಕವರಿಂಗ್ ಲೆಟರ್ ಆಗಿರ್ಬೋದು, ಇವತ್ತು ಲೆಟರ್ಗಳನ್ನ ಯಾವ ರೀತಿಯಾಗಿ ನಾವು ಮೈಕ್ರೋಸಾಫ್ಟ್ ವರ್ಡ್ ಒಳಗ ಟೈಪಿಂಗ್ ಅನ್ನ ಮಾಡಿ ಇವತ್ತು ಡಿಸೈನ್ಸ್ ಗಳನ್ನ ಮಾಡಬಹುದು ಅನ್ನುವಂತ ವಿಧಾನವನ್ನ ಸಂಪೂರ್ಣವಾಗಿ ಕಲಿಸ್ಕೊಡ್ತಾ ಇದ್ದೀನಿ. ಜೊತೆಗೆ ಇವತ್ತೇ ನೀವು ಫಸ್ಟ್ ಟೈಮ್ ಯೂಟ್ಯೂಬ್ ಅಲ್ಲಿ ನಾನ್ ಮಾಡುವಂತ ವಿಡಿಯೋ ನೋಡ್ತಾ ಇದ್ದೀರಾ ಅಂದ್ರೆ ವಿಡಿಯೋ ಕೆಳಗಡೆ ಸಬ್ಸ್ಕ್ರೈಬ್ ಅನ್ನೋ ಬಟನ್ ಕಾಣಿಸ್ತಾ ಇದೆ ಕೆಂಪು ಅಕ್ಷರಲೆ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಬಾಜು ಒಂದು ಬೆಲ್ ಐಕಾನ್ ಗಂಟೆ ಬರ್ತದೆ, ಮೇಲಿನ ಗಂಟೆ ಬಾರಿಸ್ಬಿಟ್ರೆ ಸಾಕು, ನಾನ್ ಮಾಡೋ ಈ ತರ ಪ್ರತಿಯೊಂದು ವಿಡಿಯೋಸ್ಗಳ ಮಾಹಿತಿ ಏನಾಗುತ್ತೆ ನಿಮ್ಮ ಫೋನ್ ಮೇಲೆ ಮತ್ತೆ ನಿಮ್ಮ ಕಂಪ್ಯೂಟರ್ ಮೇಲೆ ನೋಟಿಫಿಕೇಶನ್ ಬರ್ತಾ ಇರತ್ತೆ. ನೀವು ಮನೆಯಲ್ಲೇ ಕುಳಿತುಕೊಂಡು ನಾನ್ ಮಾಡುವಂತಹ ಪ್ರತಿಯೊಂದು ವಿಡಿಯೋಸ್ಗಳ ನೋಡೋ ಮುಖಾಂತರ ಇವತ್ತು ಕಂಪ್ಯೂಟರ್ ಶಿಕ್ಷಣ ಮತ್ತೆ ಇನ್ನಿತರ ಮಾಹಿತಿಗಳನ್ನು ಕೂಡ ಸಂಪೂರ್ಣವಾಗಿ ಪಡೆಯುವುದು ಸ್ನೇಹಿತರೆ. ಓಕೆ, ಮೊದಲಿಗೆ ನಿಮ್ಮ ಕಂಪ್ಯೂಟರ್ ಒಳಗಡೆ ಮೈಕ್ರೋಸಾಫ್ಟ್ ವರ್ಡ್ ಅನ್ನುವಂತ ಒಂದು ಸಾಫ್ಟ್ವೇರ್ ಅನ್ನ ಪ್ರಾರಂಭಿಸಬೇಕು ಅಂದ್ರೆ ನೀವು ಎಲ್ಲಿ ಹೋಗ್ಬೇಕು? ಸ್ಟಾರ್ಟ್ ಒಳಗೆ ಹೋಗ್ಬೇಕು. ಸ್ಟಾರ್ಟ್ ಒಳಗೆ ಹೋಗಿ ನಿಮ್ಮ ಕಂಪ್ಯೂಟರ್ ಅಲ್ಲಿ ಇರುವಂತಹ ಮೈಕ್ರೋಸಾಫ್ಟ್ ಆಫೀಸ್ ವರ್ಡ್ ಅನ್ನುವಂತ ಒಂದು ಸಾಫ್ಟ್ವೇರ್ ಅನ್ನ ಏನ್ ಮಾಡ್ಕೊಳ್ಳಿ, ಓಪನ್ ಮಾಡ್ಕೋಬಹುದು. ಮಾಡಿದ ನಂತರ ಇಲ್ಲಿ ರೀಸೆಂಟ್ಲಿ ನಾನು ಮಾಡಿರುವಂತ ಕೆಲಸದ ಫೈಲ್ ಇದ್ದಿರತ್ತೆ, ಅದನ್ನು ಕ್ಲೋಸ್ ಮಾಡ್ಕೋತಾ ಇದೀನಿ. ಈ ರೀತಿಯಾಗಿ ನಮ್ಗೆ ಒಂದು ಪೇಜ್ ಕೂಡ ಸಂಪೂರ್ಣವಾಗಿ ಬಂದಿರತ್ತೆ. ಕೇವಲ ಐದು ನಿಮಿಷದ ಒಳಗ ನಿಮ್ಗೆ ಬೇಕಾಗಿರುವಂತ ಲೆಟರ್ ಪ್ಯಾಡ್ ಗಳನ್ನ ಅಥವಾ ಲೆಟರ್ ಗಳನ್ನ, ಕವರಿಂಗ್ ಲೆಟರ್ ಗಳನ್ನ ನೀವೇನ್ ಮಾಡಬಹುದು, ಡಿಸೈನ್ಸ್ ಗಳನ್ನ ಮಾಡಬಹುದು. ಬಟ್ ಐಡಿಯಾ ಬೇಕಾಗತ್ತೆ. ಹೆಂಗ್ ಮಾಡೋದ್ರಿ ಸರ್ ಅಂದ್ರೆ, ಮೊದಲಿಗೆ ಈ ಒಂದು ಪೇಜಿನ ಸೈಜ್ ಯಾವ ಒಂದು ಸೈಜ್ ಒಳಗಿದೆ ಅನ್ನೋದನ್ನ ನೋಡ್ಬೇಕಾಗಿತ್ತು ಅಂದ್ರೆ ಪೇಜ್ ಲೇಔಟ್ ಒಳಗೆ ಹೋಗಿ ಇಲ್ಲಿಂದ ಸೈಜ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡು ನಾವು ಎ ಫೋರ್ ಸೈಜ್ ಅಲ್ಲೇ ಈ ಒಂದು ಪೇಜ್ ಅನ್ನ ಇಟ್ಕೋಬೇಕು. ಇಟ್ಟಾದ್ಮೇಲೆ ಇದನ್ನ ನಾವು ಸ್ವಲ್ಪ ಜೂಮ್ ಔಟ್ ಮಾಡ್ಬೇಕಾಗಿದೆ ಅಲ್ಲ ಸರ್ ಅಂದ್ರೆ ಕೆಳಗಡೆಯಿಂದ ನೀವೇನ್ ಮಾಡ್ಬೋದು, ಜೂಮ್ ಇನ್ ಜೂಮ್ ಔಟ್ ಕೂಡ ಮಾಡ್ಕೋಬಹುದು. ಮಾಡಿದ ನಂತರ ಈಗೇನ್ ಮಾಡ್ಬೇಕಾಗಿದೆ ಅಂದ್ರೆ ಇನ್ಸರ್ಟ್ ಒಳಗೋಗಿ ನಾವೇನ್ ಮಾಡ್ಬೇಕಾಗಿರುವಂತದ್ದು, ಇಲ್ಲಿಂದ ಶೇಪ್ಸ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಳ್ಳೋಣ. ಮಾಡಿದ ನಂತರ ಕೆಳಗಡೆ ಇರುವಂತ ಈ ರೀತಿಯಾಗಿರುವಂತ ಒಂದು ಶೇಪ್ಸ್ ಅನ್ನ ನಾನೇನ್ ಮಾಡ್ತೀನಿ, ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡು ಸಂಪೂರ್ಣವಾಗಿ ಇಲ್ಲಿಂದ ನಾನೇನ್ ಮಾಡ್ತೀನಿ, ಇಲ್ಲಿವರೆಗೆ ಡ್ರ್ಯಾಗ್ ಮಾಡ್ಕೋತೀನಿ ಕಂಪ್ಲೀಟ್ ಆಗಿ. ಓಕೆನಾ? ಡ್ರ್ಯಾಗ್ ಮಾಡಿದ ನಂತರ ಒಂದು ಲೈನ್ ಬಂದಿರತ್ತೆ. ಆ ಒಂದು ಲೈನ್ ಒಳಗಡೆ ಒಂದು ಕಲರ್ ಅನ್ನ ನಾನು ಹಾಕ್ಬೇಕಾಗಿತ್ತು ಅಂದ್ರೆ ಇಲ್ಲಿ ಸೇಫ್ ಫಿಲ್ ಮೇಲೆ ಹೋಗಿ ನೀವೇನ್ ಮಾಡ್ಬೇಕು, ಈ ವೈಟ್ ಕಲರ್ ಅಲ್ಲಿ ನಾವೇನ್ ಮಾಡ್ಬೇಕಾಗುತ್ತೆ, ಒಂದು ಕಲರ್ ಅನ್ನ ಸಂಪೂರ್ಣವಾಗಿ ಹಾಕ್ಬೇಕಾಗಿರುವಂತದ್ದು. ಈ ರೀತಿಯಾಗಿ ಕಲರ್ ಅಥವಾ ಈ ರೀತಿಯಾಗಿರುವಂತಹ ಒಂದು ಕಲರ್ಸ್ ಅನ್ನ ಸಂಪೂರ್ಣವಾಗಿ ಹಾಕೋತೇನೆ. ಬಟ್ ಈ ಒಂದು ಭಾಗವನ್ನ ಇದನ್ ಮೇಲ್ಗಡೆ ಇದೆಯಲ್ಲ, ಈ ರೀತಿಯಾಗಿ ಡಿಸೈನ್ ಕೆಳಗಡೆ ಬರ್ಬೇಕು ಅಂದ್ರೆ ಮೇಲ್ಗಡೆಯಿಂದ ನೀವು ಕೆಳಗಡೆ ಈ ರೀತಿಯಾಗಿ ಸರಿಸ್ಕೋಬಹುದು. ಆಮೇಲೆ ಇದನ್ನ ಸಂಪೂರ್ಣವಾಗಿ ಈ ರೀತಿಯಾಗಿ ಕರೆಕ್ಟ್ ಆಗಿ ಫಿಟ್ ಮಾಡ್ಕೋಬಹುದು. ಇನ್ನು ಸ್ವಲ್ಪ ಹೊರಗಡೆ ತಗೊಳ್ಳೋಣ, ನಡೀತಾ ಐತೆ, ಏನು ತೊಂದರೆ ಇಲ್ಲ. ಓಕೆನಾ? ಇಷ್ಟೆಲ್ಲ ಆದ್ಮೇಲೆ ಇನ್ನು ಸ್ವಲ್ಪ ಸರ್ ಈ ಕಡೆ ಇರುವಂತ ಬಾಯಿ ಈ ಕಡೆ ಬರ್ಬೇಕು ಅಂದ್ರೆ ನೀವೇನ್ ಮಾಡ್ಬೇಕು, ರೊಟೇಷನ್ ಒಳಗೋಗಿ ಫಿಲ್ ಹಾರಿಜಾಂಟಲ್ ಮಾಡಿದ್ರೆ ಈ ಕಡೆ ತಿರುಗಿ ಬಿಡುತ್ತೆ ಅದು. ಎಲ್ಲಿ ಇಲ್ಲಿಂದ ರೊಟೇಟ್ ಒಳಗೋಗಿ ಹಾರಿಜಾಂಟಲ್ ವರ್ಟಿಕಲ್ ಮಾಡಿದ್ರೆ ಈ ರೀತಿಯಾಗಿ ತಿರುಗ್ತಾ ಇರತ್ತೆ. ಓಕೆನಾ? ಈ ರೀತಿಯಾಗಿ ನಾನೇನ್ ಮಾಡಿದ್ದೀನಿ, ಸರ್ಸ್ಕೊಂಡಿದ್ದೀನಿ. ಇದ್ರ ಕೆಳಗ ಇನ್ನೊಂದು ಲೈನ್ ನನಗೆ ಬೇಕಾಗಿದೆ ಅಂತ ಅನ್ಕೊಳ್ಳೋಣ. ಇನ್ನು ಸ್ವಲ್ಪ ದೊಡ್ಡದ್ ಬೇಕು ಅಂದ್ರೆ ಸ್ವಲ್ಪ ದೊಡ್ಡದ್ ಮಾಡ್ಕೊರಿ. ಓಕೆ, ಇಷ್ಟು ಬೇಕು ಅಂದ್ರೆ ಇಷ್ಟು ಇಟ್ಕೋಬಹುದು. ಓಕೆನಾ? ಇದರ ಕೆಳಗಡೆ ಇನ್ನು ಸ್ವಲ್ಪ ನಾನು ಡಿಸೈನ್ ಮಾಡ್ಕೋತೀನಿ. ಅವಾಗ ನಾನೇನ್ ಮಾಡ್ತೀನಪ್ಪ ಅಂದ್ರೆ ಇದನ್ನೇ ಡೂಪ್ಲಿಕೇಟ್ ಮಾಡ್ಕೋತೀನಿ. ಇದನ್ನೇ ಡೂಪ್ಲಿಕೇಟ್ ಮಾಡ್ಬೇಕು ಅಂದ್ರೆ ಎಲ್ಲಿ ಹೋಗ್ಬೇಕು, ಹೋಮ್ ಒಳಗ ಕಾಪಿ ಮೇಲೆ ಕ್ಲಿಕ್ ಮಾಡ್ರಿ, ಆಮೇಲೆ ಪೇಸ್ಟ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋರಿ.
ಬಂದಿರತ್ತೆ. ಇದರೊಳಗೆ ನೀವೇನ್ ಮಾಡ್ಬೇಕು, ಬೇರೆ ಕಲರ್ಸ್ ಅನ್ನ ಹಾಕೋಬೇಕು. ಫಾರ್ಮೆಟ್ ಒಳಗೆ ಹೋಗಿ ಫಿಲ್ ಒಳಗೆ ಹೋಗಿ ನೀವೇನ್ ಮಾಡ್ಬೇಕು, ಈ ರೀತಿಯಾಗಿರುವಂತಹ ಒಂದು ಕಲರ್ಸ್ ಅನ್ನ ನೀವು ಸಂಪೂರ್ಣವಾಗಿ ಹಾಕೋಬಹುದು. ಹಾಕಿದ ನಂತರ ಇದು ಇದರ ಹಿಂದ್ಗಡೆ ಹೋಗ್ಬೇಕಾಗಿತ್ತು ಅಂದ್ರೆ ಸೆಂಡ್ ಟು ಬ್ಯಾಕ್ ಅಂತ ಇರುತ್ತೆ, ಕ್ಲಿಕ್ ಅನ್ನ ಮಾಡ್ಕೊಳ್ಳಿ. ಈಗ ಏನ್ ಮಾಡ್ಬೇಕು, ಇದನ್ನ ಈ ರೀತಿಯಾಗಿ ಮೇಲ್ಗಡೆ ಸರಿಸ್ಕೋಬಹುದು. ಓಕೆನಾ, ಬಂದಿದೆ, ಒಂದು ಲೈನ್ ಅನ್ನ ಮಾಡಿದೀವಿ. ಈಗ ನೆಕ್ಸ್ಟ್ ಇನ್ನೊಂದು ನನಗೆ ಬೇಕಾಗಿತ್ತು ಅಂದ್ರೆ ಇದನ್ನೇ ನೀವೇನ್ ಮಾಡ್ಬೇಕು, ಹೋಮ್ ಒಳಗೆ ಹೋಗಿ ಕಾಪಿ ಮೇಲೆ ಕ್ಲಿಕ್ ಮಾಡಿ ಮತ್ತೆ ಪೇಸ್ಟ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋಬೇಕು. ಓಕೆ, ಪೇಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಓಕೆ, ಈ ರೀತಿಯಾಗಿ ಕಾಪಿ ಆದ ನಂತರ ಇದಕ್ಕೂ ಕೂಡ ನಾನು ಏನ್ ಮಾಡ್ತೀನಿ, ಫಾರ್ಮೆಟ್ ಒಳಗೆ ಹೋಗ್ತೀನಿ, ಸೇವ್ ಫಿಲ್ ಒಳಗೆ ಹೋಗಿ ನಾನಿಲ್ಲಿ ಇದಕ್ಕೂ ಕೂಡ ಒಂದು ಬೇರೆ ಕಲರ್ಸ್ ಅನ್ನ ಸಂಪೂರ್ಣವಾಗಿ ಹಾಕೊಂಡ್ಬಿಡ್ತೇನೆ. ಹಾಕಿದ ನಂತರ ಸೆಂಡ್ ಟು ಬ್ಯಾಕ್, ಇದ್ರ ಹಿಂದ್ಗಡೆ ಹೋಗ್ಬೇಕಲ್ಲ, ಸೆಂಡ್ ಟು ಬ್ಯಾಕ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡು ಈ ರೀತಿಯಾಗಿ ನೀವೇನ್ ಮಾಡ್ಬೋದು, ಇಟ್ಕೊಂಡ್ಬಿಡ್ಬೋದು. ಓಕೆ, ಇಟ್ಟಾದ್ಮೇಲೆ ಇಲ್ಲಿ ಒಳಗಡೆ ಇರುವಂತ ಲೈನ್ಸ್ ನನಗೆ ಬೇಕಾಗಿಲ್ಲ ಅಂದ್ರೆ ಔಟ್ಲೈನ್ ಮೇಲೆ ಹೋಗಿ ಇಲ್ಲಿಂದ ನೋ ಲೈನ್ ಅಂತ ಹೇಳ್ಬೇಕು, ಹೋಗ್ಬಿಡತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊರಿ, ಔಟ್ಲೈನ್ ಮೇಲೆ ಹೋಗಿ ನೋ ಔಟ್ಲೈನ್ ಹೇಳಿದ್ರೆ ಹೋಗ್ಬಿಟ್ಟಿರ್ತದೆ. ಮತ್ತೆ ಇದರ ಮೇಲೆ ಇದಕ್ಕೆ ಲೈನ್ ಇರ್ಲಿ ಅಂದ್ರೆ ಪರವಾಗಿಲ್ಲ, ಇದು ಸ್ವಲ್ಪ ಡಾರ್ಕ್ ಲೈನ್ ಇದ್ದಿರತ್ತೆ, ಬೇಕು ಅಂದ್ರೆ ಇಟ್ಕೊಳ್ಳಿ, ಬೇಡ ಅಂದ್ರೆ ನೋ ಔಟ್ಲೈನ್ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಈ ರೀತಿಯಾಗಿ ಲೈನ್ ಇಲ್ಲದೆ ಒಂದು ಕಾಲಮ್ ನಮ್ಗೆ ರೆಡಿ ಆಗ್ಬಿಡ್ತದೆ. ಓಕೆ, ಇವಾಗ ಏನ್ ಮಾಡ್ಬೇಕಾಗತ್ತೆ, ಇಲ್ಲೊಂದು ಲೋಗೋವನ್ನ ತಗೊಂಡು ಇಟ್ಕೋತಾ ಅದನ್ನ ಯಾವ ರೀತಿಯಾಗಿ ತಗೊಂಡ್ ಬರ್ಬೇಕು, ಯಾವುದೇ ಒಂದು ಸಂಸ್ಥೆಯ ಲೋಗೋ ಆಗಿರ್ಬೋದು ಅಥವಾ ಫೋಟೋಸ್ ಗಳನ್ನ ಇಡಬೇಕಾಗಿತ್ತು ಅಂದ್ರೆ ನೀವು ಎಲ್ಲಿ ಹೋಗ್ಬೇಕು, ಇನ್ಸರ್ಟ್ ಒಳಗೆ ಹೋಗಿ ಇಲ್ಲಿಂದ ಪಿಕ್ಚರ್ಸ್ ಅನ್ನುವಂತ ಸಿಂಬಲ್ಸ್ ಇರುತ್ತೆ, ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಳ್ಳಿ. ಮಾಡಿದ ನಂತರ ನೀವು ನಿಮ್ಮ ಕಂಪ್ಯೂಟರ್ ಅಲ್ಲಿ ಇಟ್ಟಿರುವಂತಹ ಒಂದು ಪಿಕ್ಚರ್ಸ್ ಅನ್ನ ಓಪನ್ ಮಾಡ್ಕೊಳ್ಳಿ. ನಾನು ನನ್ನ ಕಂಪ್ಯೂಟರ್ ಅಲ್ಲಿ ಇರುವಂತಹ ಈ ಒಂದು ಲೋಗೋವನ್ನ ನಾನು ಸಂಪೂರ್ಣವಾಗಿ ಇನ್ಸರ್ಟ್ ಮಾಡ್ಕೊಡ್ತಾ ಇದ್ದೇನೆ. ಮಾಡಿದ ನಂತರ ಡೈರೆಕ್ಟ್ ಆಗಿ ಈ ರೀತಿಯಾಗಿ ಪೇಜ್ ಬಂದ ನಂತರ ನೀವೇನ್ ಮಾಡ್ಬೇಕು, ಫಾರ್ಮೆಟ್ ಒಳಗೆ ಬಂದು ಇಲ್ಲಿ ಟೆಕ್ಸ್ಟ್ ವಾರ್ಫಿಂಗ್ ಅಲ್ಲಿ ಇನ್ ಫ್ರಂಟ್ ಆಫ್ ಟೆಕ್ಸ್ಟ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋಬೇಕು. ಮಾಡಿದ ನಂತರ ನೀವೇನ್ ಮಾಡ್ಬೇಕಂದ್ರೆ ನೋಡಿ, ಇದರ ಹಿಂದ್ಗಡೆ ಈ ರೀತಿಯಾಗಿ ರೌಂಡ್ ಆಗಿ ಬಂದಿರುವಂತ ಒಂದು ಕಲರ್ಸ್ ಕಾಣಿಸ್ತಾ ಇದೆ. ಈ ಒಂದು ಕಲರ್ಸ್ ಇರಬಾರ್ದು ಸರ್ ಅಂದ್ರೆ ನೀವೇನ್ ಮಾಡ್ಬೇಕು, ಈ ರೌಂಡ್ ಸಿಂಬಲ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊರಿ, ಆಟೋಮೆಟಿಕ್ ಆಗಿ ಆ ಒಂದು ಕಲರ್ ಹೋಗ್ಬಿಡತ್ತೆ. ಈಗ ನೀವೇನ್ ಮಾಡ್ಬೋದು, ಒಂದು ಕಾರ್ನರ್ ಮತ್ತೆ ಶಿಫ್ಟ್ ಅನ್ನು ಹಿಡಿದು ಈ ರೀತಿಯಾಗಿ ಸಣ್ಣದಾಗಿ ಮಾಡ್ಕೊಂಡು ಈ ಒಂದು ಲೋಗೋವನ್ನ ಇಲ್ಲಿ ಪೇಸ್ಟ್ ಮಾಡ್ಕೋಬಹುದು, ಅಂದ್ರೆ ಇಟ್ಕೊಂಡ್ಬಿಡ್ಬೋದು. ಲೋಗೋ ಕೂಡ ಸಂಪೂರ್ಣವಾಗಿ ಆಗಿದೆ. ಸರ್ ಲೋಗೋ ಹಾಕಿದೀವಿ, ಎಲ್ಲವನ್ನು ಕೂಡ ಆಯ್ತು. ಈಗ ಲೆಟರ್ ಪ್ಯಾಡ್ ಬರಿಬೇಕಾಗಿದೆಯಲ್ಲ, ಅದನ್ನ ಹೆಂಗ್ ಬರೆಯೋದು ಅನ್ನೋದು ಕೂಡ ಕನ್ಫ್ಯೂಸ್ ಆಗ್ಬೋದು. ಹಾಗಾಗಿ ನೀವೇನ್ ಮಾಡ್ಬೇಕು, ಇನ್ಸರ್ಟ್ ಒಳಗೆ ಹೋಗಿ ಇಲ್ಲಿಂದ ಟೆಕ್ಸ್ಟ್ ಆರ್ಟ್ ಅಂತ ಇದಿರತ್ತೆ, ವರ್ಡ್ ಆರ್ಟ್ ಅಂತ ಕಾಣಿಸುತ್ತೆ. ಈ ಒಂದು ವರ್ಡ್ ಆರ್ಟ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡು ನಿಮ್ಗೆ ಯಾವ ರೀತಿಯಾಗಿ ವರ್ಡ್ಸ್ ಡಿಸೈನ್ ಬೇಕೋ ಆ ರೀತಿಯಾಗಿ ಒಂದು ವರ್ಡ್ ಅನ್ನ ನೀವೇನ್ ಮಾಡ್ಬೋದು, ಇದರಲ್ಲಿ ತಗೋಬಹುದು. ಒಂದು ಸ್ಟೈಲ್ಸ್ ಅನ್ನ ತಗೋತಾ ಇದನ್ನೇ ತಗೊಂಡು ನೀವು ಏನ್ ಬರಿಬೇಕಾಗಿದೆ, ಇಲ್ಲಿಂದ ಬ್ಯಾಕ್ ಪೇಸ್ ಹೊಡೆದು ಇಲ್ಲಿಂದ ಓಕೆ ಸಂಪೂರ್ಣವಾಗಿ ತೆಗೆದ್ಬಿಟ್ಟು ಇಲ್ಲಿ ಏನ್ ಬರಿಬೇಕಾಗಿದೆ, ನೀವು ಯಾರೋ ಒಂದು ಲೆಟರ್ ಪ್ಯಾಡ್ ಮಾಡ್ತಾ ಇದ್ರೋ ಅವರ ಒಂದು ಹೆಸರನ್ನ ಬರಿಬಹುದು. ಅವಾಗ ನಾನು G U Guru nine X ಅಂತ ಸಂಪೂರ್ಣವಾಗಿ ಬರೆದು ಇಲ್ಲಿಂದ guru nine X multimedia ಅಂತ ಸಂಪೂರ್ಣವಾಗಿ ಬರ್ಕೊಂಡ್ಬಿಡ್ತೀನಿ, ಸ್ಪೇಸ್ ಕೊಟ್ಟು. ಓಕೆ, ಇದಾದ ನಂತರ ಓಕೆ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊರಿ. ಟೆಕ್ಸ್ಟ್ ಬಂದಿರುತ್ತೆ ಬಟ್ ಕಾಣಿಸ್ತಾ ಇಲ್ಲ. ಅವಾಗ ನೀವೇನ್ ಮಾಡ್ಬೇಕು, ಇಲ್ಲಿಂದ ಟೆಕ್ಸ್ಟ್ ಒಳಗೆ ಹೋಗಿ ಇನ್ ಫ್ರಂಟ್ ಆಫ್ ಟೆಕ್ಸ್ಟ್ ಅನ್ನ ಮಾಡ್ಕೊಂಡ್ಬಿಡಿ. ಓಕೆ, ಬಂದ್ಬಿಡುತ್ತೆ, ಮೇಲ್ಗಡೆ ಸಂಪೂರ್ಣವಾಗಿ ಬಂದ್ಬಿಡುತ್ತೆ ನಿಮ್ಗೆ ಹೆಸರು. ಓಕೆನಾ, ಇದೇ ಒಂದು ಟೆಕ್ಸ್ಟ್ ಅನ್ನ ನೀವು ಸೆಲೆಕ್ಷನ್ ಮಾಡ್ಕೊಂಡು ಈ ರೀತಿಯಾಗಿ ತಂದು ಇಟ್ಕೋಬಹುದು. ಇನ್ನು ಸ್ವಲ್ಪ ದೊಡ್ಡದು ಬೇಕು ಅಂದ್ರೆ ಈ ರೀತಿಯಾಗಿ ಇಟ್ಕೊಂಡ್ಬಿಡ್ಬೋದು. ಬಟ್ ಸರ್ ಚೆನ್ನಾಗಿ ಕಾಣಿಸ್ತಾ ಇಲ್ಲ ಸರ್, ಇದನ್ನ ಸರಿಯಾಗಿ ಕಾಣಿಸ್ಬೇಕಂದ್ರೆ ಏನ್ ಮಾಡ್ಬೇಕು, ಯಾಕಂದ್ರೆ ಕರೆಕ್ಟ್ ಆಗಿ ಕಾಣಿಸ್ಬೇಕಲ್ಲ. ಫಾರ್ಮೆಟ್ ಒಳಗೋಗಿ ನೀವೇನ್ ಮಾಡ್ಬೇಕು, ಮತ್ತೆ ಇಲ್ಲಿಂದ ವರ್ಡ್ ಆರ್ಟ್ ಒಳಗಡೆ ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊರಿ. ಯಾವ ರೀತಿಯಾಗಿ ನಿಮ್ಗೆ ಅಕ್ಷರಗಳು ಬೇಕು ಆ ರೀತಿಯಾಗಿ ಅಕ್ಷರಗಳನ್ನ ನೀವೇನ್ ಮಾಡ್ಬೋದು, ಇಲ್ಲಿ ಆ ಒಂದು ಡಿಸೈನ್ಸ್ ಅನ್ನ ಮಾಡ್ಕೊಂಡ್ಬಿಡ್ಬೋದು. ನೋಡಿ, ಸಂಪೂರ್ಣವಾಗಿ ಈ ರೀತಿಯಾಗಿ ಡಿಸೈನ್ಸ್ ಕೂಡ ನೀವು ನಿಮ್ಗೆ ಹೆಂಗ್ ಬೇಕೋ ಹಂಗ ಡಿಸೈನ್ಸ್ ಅನ್ನ ನೀವೇನ್ ಮಾಡ್ಬೋದು, ಡಿಸೈನ್ಸ್ ಅನ್ನ ಮಾಡ್ಕೋಬಹುದು. ಓಕೆ, ಯಾವ್ದು ಬೇಕು ಅದನ್ನ ಇಟ್ಕೋಬಹುದು. ಇದರಲ್ಲಿ ನಿಮ್ಗೆ ಯಾವ ಒಂದು ಡಿಸೈನ್ಸ್ ಬೇಕಾಗಿದೆ ಆ ಒಂದು ಡಿಸೈನ್ಸ್ ಅನ್ನ ನೀವೇನ್ ಮಾಡ್ಬೋದು, ಸಂಪೂರ್ಣವಾಗಿ ಇಟ್ಕೋಬಹುದು. ಓಕೆನಾ, ನನಗೆ ಇದೇ ವೈಟ್ ಒಳಗೆ ಬೇಕು ಅಂದ್ರೆ ವೈಟ್ ಒಳಗೆ ಇಟ್ಕೋಬಹುದು, ಮೇಲ್ಗಡೆ ಬೇಕು ಅಂದ್ರೆ ಮೇಲ್ಗಡೆ ಕೂಡ ಇಟ್ಕೊಂಡು ಅದಕ್ಕೆ ಒಂದು ಕಲರ್ಸ್ ಅನ್ನ ಹಾಕ್ಬೇಕಾಗಿತ್ತು ಸರ್ ಅಂದ್ರೆ ಈ ರೀತಿಯಾಗಿ ಕಲರ್ಸ್ ಕೂಡ ನೀವೇನ್ ಮಾಡ್ಬೋದು, ಸಂಪೂರ್ಣವಾಗಿ ಕಲರ್ ಮೇಂಟೈನ್ ಕೂಡ ಮಾಡ್ಕೋಬಹುದು. ಓಕೆನಾ, ಈ ರೀತಿಯಾಗಿ ಕಲರ್ ಆಗಿರ್ಬೋದು, ಬೇರೆ ಬೇರೆ ಕಲರ್ಸ್ ಕೂಡ ನಿಮ್ಗೆ ಯಾವ ಒಂದು ಕಲರ್ಸ್ ಬೇಕೋ ಆ ಒಂದು ಕಲರ್ಸ್ ಫಿಲ್ ಒಳಗೆ ಹೋಗಿ ನೀವೇನ್ ಮಾಡ್ಬೇಕು, ಕಲರ್ಸ್ ಅನ್ನ ಅಪ್ಲೈ ಮಾಡ್ಕೋಬಹುದು. ಓಕೆನಾ, ಸ್ವಲ್ಪ ಸಣ್ಣ ಬೇಕು ಸರ್ ಅಂದ್ರೆ ಮೇಲಿಂದ ಸ್ವಲ್ಪ ಈ ರೀತಿಯಾಗಿ ಸರಿಸ್ಕೋಬಹುದು. ನಿಮ್ಗೆ ಹೆಂಗ್ ಬೇಕು ಆ ರೀತಿಯಾಗಿ ನೀವೇನ್ ಮಾಡ್ಬೋದು, ಇಲ್ಲಿಂದ ಅಡ್ಜಸ್ಟ್ಮೆಂಟ್ ಅನ್ನ ಸಂಪೂರ್ಣವಾಗಿ ಮಾಡ್ಕೋಬಹುದು. ಓಕೆನಾ, ಈ ರೀತಿಯಾಗಿ ಸಂಪೂರ್ಣವಾಗಿ ನಾನು ಬರ್ತೇನೆ. ಮತ್ತೆ ಇದರ ಕೆಳಗಡೆ ಕೆಲವೊಂದಿಷ್ಟು ಅಕ್ಷರಗಳನ್ನು ಕೂಡ ಬರಿಬೇಕು ಸರ್. ಮತ್ತೆ ಇಲ್ಲಿ ಸ್ವಲ್ಪ ಡಿಸ್ಟೆನ್ಸ್ ಜಾಸ್ತಿ ಆಗಿತ್ತು ಅಂದ್ರೆ ನೀವೇನ್ ಮಾಡ್ಬೇಕಪ್ಪ ಅಂದ್ರೆ ಇಲ್ಲಿಂದ ನೀವು ಸಪೋಸ್ ಫಾರ್ಮೆಟ್ ಒಳಗೆ ಹೋಗಿ ಟೆಕ್ಸ್ಟ್ ಒಳಗಂತೂ ಸಂಪೂರ್ಣವಾಗಿ ನೋಡಿದೀವಿ. ಇಲ್ಲಿಂದ ಸ್ಪೇಸಿಂಗ್ ಮೇಲೆ ವೇರಿ ನಾರ್ಮಲ್ ಅಂತ ಇದೆ, ನಾರ್ಮಲ್ ಇದೆ ನೋಡಬಹುದು ಇಲ್ಲಿಂದ ಸ್ಪೇಸಿಂಗ್. ಓಕೆ, ಮತ್ತೆ ಇದನ್ನು ಸ್ವಲ್ಪ ಹೈಟ್ ಆಗಿತ್ತು ಅಂದ್ರೆ ಸ್ವಲ್ಪ ಈ ರೀತಿಯಾಗಿ ಸರ್ಸ್ಕೋಬಹುದು, ಅಡ್ಜಸ್ಟ್ಮೆಂಟ್ ಕೂಡ ನೀವು ಸಂಪೂರ್ಣವಾಗಿ ಮಾಡ್ಕೋಬಹುದು, ನಿಮ್ಗೆ ಹೆಂಗ್ ಬೇಕು ಆ ರೀತಿಯಾಗಿ ಇಟ್ಕೋಬಹುದು. ಮತ್ತೆ ಅದರ ಕೆಳಗಡೆ ಮತ್ತೆ ಏನಾದ್ರೂ ಬರಿಬೇಕಾಗಿತ್ತು ಸರ್ ಅಂದ್ರೆ ಮತ್ತೆ ಇನ್ಸರ್ಟ್ ಒಳಗೆ ಹೋಗಿ ನೀವೇನ್ ಮಾಡ್ಬೇಕು, ಇಲ್ಲಿಂದ ಇನ್ಸರ್ಟ್ ಒಳಗೆ ಹೋಗಿ ಟೆಕ್ಸ್ಟ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋಬೇಕು. ಇಲ್ಲಿಂದ ಟೆಕ್ಸ್ಟ್ ಬಾಕ್ಸ್ ಅಂತ ಇದಿರತ್ತೆ, ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋರಿ. ಮಾಡಿದ ನಂತರ ಡ್ರಾ ಟೆಕ್ಸ್ಟ್ ಬಾಕ್ಸ್ ಅಂತ ಇದಿರತ್ತೆ, ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡು ಅಂದ್ರೆ ಈ ರೀತಿಯಾಗಿ ಡ್ರಾ ಮಾಡ್ಕೊಂಡು ಅದರಲ್ಲಿ ನೀವು ಬರೀರಿ ಅಂತ ಹೇಳ್ಕೊಡ್ತದೆ ಅದು. ಓಕೆನಾ, ಅವಾಗ ನಾನೇನ್ ಮಾಡ್ತೀನಿ, ಈ ರೀತಿಯಾಗಿ ಡ್ರಾ ಮಾಡ್ಕೊಂಡು ಅದ್ರೊಳಗ ಏನ್ ಬರಿಬೇಕಾಗಿದೆ ನನಗೆ ಸಂಪೂರ್ಣವಾಗಿ ಬರೀತೀನಿ ನಾನು. ಓಕೆ, ನೋಡ್ಬೋದು ಸಂಪೂರ್ಣವಾಗಿ ಕೆಳಗಡೆ ಕೂಡ ನಾನು ಕಂಪ್ಲೀಟ್ ಆಗಿ ಬರ್ಕೊಂಡಿದ್ದೇನೆ. ಇದನ್ನ ಸೆಲೆಕ್ಷನ್ ಮಾಡ್ಕೊಳ್ಳಿ. ಮಾಡಿದ ನಂತರ ಫಾರ್ಮೆಟ್ ಒಳಗೆ ಹೋಗಿ ಸೇಪ್ ಔಟ್ಲೈನ್ ಕೂಡ ಬೇಕಾಗಿಲ್ಲ, ನೋ ಕಲರ್ ಅಂತ ಹೇಳ್ಬೇಕು. ಅದರ ಜೊತೆಗೆ ಔಟ್ಲೈನ್ ಕೂಡ ನನ್ಗೆ ಬೇಕಾಗಿಲ್ಲ, ನೋ ಔಟ್ಲೈನ್ ಅಂತ ಹೇಳ್ಬೇಕು. ಅಕ್ಷರ ಮಾತ್ರ ಉಳ್ಕೊಳ್ಳುತ್ತೆ. ಸಂಪೂರ್ಣವಾಗಿ ಸೆಲೆಕ್ಷನ್ ಮಾಡ್ಕೋರಿ ಅಕ್ಷರಿಗೆ. ಅದಾದ ನಂತರ ಹೋಮ್ ಒಳಗೆ ಹೋಗಿ ನೀವೇನ್ ಮಾಡ್ಬೇಕು, ಅಕ್ಷರ ಯಾವ ಒಂದು ಸೈಜ್ ಒಳಗೆ ಬೇಕು ವೈಟ್ ಒಳಗೆ ಇಟ್ಕೊಳ್ಳಿ. ಅದರ ಒಂದು ಸೈಜ್ ಕೂಡ ನೀವು ಸ್ವಲ್ಪ ದೊಡ್ಡದಾಗಿ ಮಾಡ್ಕೋಬಹುದು. ಬೋಲ್ಡ್ ಮೇಲೆ ಕ್ಲಿಕ್ ಮಾಡಿ ಸ್ವಲ್ಪ ದಪ್ಪ ಆಗುತ್ತೆ. ಮತ್ತೆ ಇದರಲ್ಲಿ ಏನಾದ್ರೂ ಸ್ಮಾಲ್ ಲೆಟರ್ ಕ್ಯಾಪಿಟಲ್ ಲೆಟರ್ ಬೇಕು ಅಂದ್ರೆ ತಿದ್ದುಪಡಿಯನ್ನ ಮಾಡ್ಕೋಬಹುದು. ಓಕೆನಾ, ಈ ರೀತಿಯಾಗಿ ಆದ ನಂತರ ಸಂಪೂರ್ಣವಾಗಿ ಬರ್ದಾದ್ಮೇಲೆ ಕೆಳಗಡೆ ಅಕ್ಷರ ಸ್ವಲ್ಪ ಹೋಗಿರೋದ್ರಿಂದ ಸ್ವಲ್ಪ ಕೆಳಗಡೆ ಲೈನ್ ತಗೋರಿ, ಕಂಪ್ಲೀಟ್ ಆಗಿ ಕಾಣಿಸುತ್ತೆ. ಆಮೇಲೆ ಇದನ್ನ ಹಿಡಿದು ಕರೆಕ್ಟ್ ಆಗಿ ನೀವೇನ್ ಮಾಡ್ಬೋದು, ಆ ಸೆಂಟರ್ ಅಲೈನ್ಮೆಂಟ್ ಮಾಡ್ಕೋರಿ, ಅಕ್ಷರಗಳು ಸೆಂಟರ್ ಅಲ್ಲಿ ಬರುತ್ತೆ. ಈಗೇನ್ ಮಾಡ್ಬೋದು, ಈ ಒಂದು ಬಾರ್ಡರ್ ತಗೊಂಡು ನಮ್ಮ ಅಕ್ಷರಿನ ಸೆಂಟರ್ ಒಳಗೆ ನಾವೇನ್ ಮಾಡ್ಬೋದು, ಇದನ್ನ ಇಟ್ಕೋಬಹುದು. ಇದೆಲ್ಲವನ್ನು ಕೂಡ ಆದ ನಂತರ ಈಗೇನ್ ಮಾಡ್ಬೇಕಾಗಿದೆ, ನನಗೆ ಕೆಳಗಡೆ ಡೇಟು ಮತ್ತೆ ರೆಫರೆನ್ಸ್ ನಂಬರ್ ಕೂಡ ಹಾಕ್ಬೇಕಾಗಿರೋದ್ರಿಂದ ಅವಾಗ ನಾನು ಟೆಕ್ಸ್ಟ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋತೀನಿ. ಡ್ರಾ ಟೆಕ್ಸ್ಟ್ ಬಾಕ್ಸ್ ಅಂತ ಇದ್ದಿರತ್ತೆ, ಇದನ್ನ ಕೆಳಗಡೆ ಸಂಪೂರ್ಣವಾಗಿ ಡ್ರಾ ಮಾಡ್ಕೊಳ್ಳಿ. ಇದ್ರಲ್ಲಿ ಏನ್ ಬರಿಬೇಕಪ್ಪ ಅಂದ್ರೆ ಡೇಟು ಮತ್ತೆ ರೆಫರೆನ್ಸ್ ನಂಬರ್ ಕೂಡ ಬರಿಬೇಕಾಗುತ್ತೆ ಲೆಟರ್ ಪ್ಯಾಡ್ ಇಂದು. ಅವಾಗ ಆರ್ ಇ ಎಫ್ ಅಂತ ಬರ್ಕೊಂಬಿಡಿ, ಅಷ್ಟೇ ಸಾಕು. ಮುಂದ್ಗಡೆ ಒಂದ್ ನಾಲ್ಕೈದು ಲೈನ್ ಅನ್ನ ಕೊಡಬಹುದು. ಅದಾದ ನಂತರ ಟ್ಯಾಬ್ ಫ್ರೆಶ್ ಮಾಡ್ಕೋಬೇಕು. ಲಾಸ್ಟಿಗೆ ಏನ್ ಬರಿಬೇಕಪ್ಪ ಅಂದ್ರೆ ಇಲ್ಲಿಂದ ಡೇಟ್ ಕೂಡ ನಾವು ಬರಿಬೇಕಾಗ್ತದೆ. Okay, D A T date ಅನ್ನ ಬರೆದು ಮುಂದ್ಗಡೆ ಈ ರೀತಿಯಾಗಿ ನೀವು ಡಾಟ್ಸ್ ಕೂಡ ಕೊಡಬಹುದು. ಓಕೆನಾ, ಈ ರೀತಿಯಾಗಿ ಡಾಟ್ಸ್ ಅನ್ನ ಮುಂದ್ಗಡೆ ಕೊಡಬಹುದು. ಡೇಟ್ ಬರೀಲಿಕ್ಕೆ ನಮ್ಗೆ ಕಾಲಾವಕಾಶ ಬೇಕಾಗುತ್ತೆ. ಓಕೆ, ಇಷ್ಟೆಲ್ಲ ಬರೆದು ನಾವೇನ್ ಮಾಡ್ಬೇಕು, ಮತ್ತೆ ಇದನ್ನ ತಗೊಂಡೋಗಿ ಈ ರೀತಿಯಾಗಿ ಮೇಲ್ಗಡೆ ಇಟ್ಕೊಳ್ಳೋಣ. ಓಕೆನಾ, ಕಂಪ್ಲೀಟ್ ಆಗಿ ಈ ರೀತಿಯಾಗಿ ನಾವೇನ್ ಮಾಡ್ಬೇಕು, ಅದನ್ನ ಸಂಪೂರ್ಣವಾಗಿ ಇಟ್ಕೋಬಹುದು. ಇನ್ನು ಸ್ವಲ್ಪ ಕೆಳಗ್ ಬೇಕು ಅಂದ್ರೆ ಈ ರೀತಿಯಾಗಿ ನೀವು ಇಟ್ಕೊಂಡು, ಇನ್ನು ಸ್ವಲ್ಪ ಈ ಪಾಯಿಂಟ್ಸ್ ನನ್ಗಡೆ ಮುಂದೆ ಬೇಕು ಅಂದ್ರೆ ಸ್ಪೇಸ್ ಬಾರ್ ಕೊಡಿ, ಇದನ್ನ ಇನ್ನು ಸ್ವಲ್ಪ ನಾವು ಮುಂದ್ಗಡೆ ಜಕ್ಕೋಬೇಕು. ಓಕೆ, ಈಗ ಡೇಟಾನ ನೀವು ಜಾಸ್ತಿ ಕೊಡ್ಬೋದು. ಇನ್ನು ಪಾಯಿಂಟ್ಸ್ ಅನ್ನ ನೀವೇನ್ ಮಾಡ್ಬೋದಪ್ಪ ಅಂದ್ರೆ ಇಲ್ಲಿಂದ ಜಾಸ್ತಿನೂ ಕೂಡ ಕೊಡ್ಬೋದು. ಓಕೆ, ಡೇಟ್ ಬರೀಲಿಕ್ಕೆ ಟೈಮ್ ಸಿಗುತ್ತೆ. ಓಕೆ, ಇಷ್ಟನ್ನ ತಗೊಂಡು ಈ ಅಕ್ಷರ ಸೈಜ್ ಅನ್ನ ಸ್ವಲ್ಪ ನಾವೇನ್ ಮಾಡ್ಬೇಕು, ದೊಡ್ಡದಾಗಿ ಮಾಡ್ಕೋಬೇಕು. ಓಕೆನಾ, ಸ್ವಲ್ಪ ದೊಡ್ಡದಾಗಿದೆ. ಈ ಒಂದು ಲೈನ್ ಕೆಳಗಡೆ ತಗೊಳ್ಳೋಣ, ಕರೆಕ್ಟ್ ಆಗಿ ಬರುತ್ತೆ.
ಈಗ ಈ ರೀತಿಯಾಗಿ ನಾವೇನ್ ಮಾಡ್ಬೋದು, ಸರಿಯಾಗಿ ಇದನ್ನ ಇಷ್ಟು ಇಟ್ಕೊಳ್ಳೋಣ. ಓಕೆ, ಇಟ್ಟಾದ್ಮೇಲೆ ಮತ್ತೇನ್ ಮಾಡ್ಬೇಕು, ಈ ಔಟ್ಲೈನ್ ಮತ್ತೆ ಹೋಗ್ಬೇಕಾಗಿತ್ತು ಅಂದ್ರೆ ಫಾರ್ಮೆಟ್ ಒಳಗೆ ಹೋಗಿ ಏನ್ ಮಾಡ್ಬೇಕು, ಔಟ್ಲೈನ್ ಒಳಗೆ ಹೋಗಿ ನೋ ಔಟ್ಲೈನ್ ಮೇಲೆ ಕ್ಲಿಕ್ ಮಾಡ್ರಿ, ಫಿಲ್ ಒಳಗೆ ಹೋಗಿ ನೋ ಕಲರ್ಸ್ ಮೇಲೆ ಫಿಲ್ ಮಾಡ್ಕೊರಿ. ನೆಕ್ಸ್ಟ್ ಅದಾದ ನಂತರ ಇದನ್ನ ಸ್ವಲ್ಪ ನೀವೇನ್ ಮಾಡ್ಬೋದು, ಈ ರೀತಿಯಾಗಿ ಇಟ್ಕೋಬಹುದು. ಚೆನ್ನಾಗಿದೆ, ಕರೆಕ್ಟ್ ಆಗಿದೆ, ಇಷ್ಟನ್ನೇ ಇಟ್ಕೋಬಹುದು. ಓಕೆ, ಇಷ್ಟೆಲ್ಲ ಆದ ನಂತರ ಮತ್ತೇನ್ ಮಾಡ್ಬೇಕು, ಸಂಪೂರ್ಣವಾಗಿ ಬರ್ದಿದ್ದೀವಿ, ಒಂದು ಲೆಟರ್ ಪ್ಯಾಡ್ ಕೂಡ ಸಂಪೂರ್ಣವಾಗಿ ರೆಡಿ ಆಗಿದೆ ನೋಡಬಹುದು. ಮತ್ತೆ ನಾನು ಕೆಳಗಡೆ ಒಂದು ಬಾಕ್ಸ್ ಅನ್ನ ರೆಡಿ ಮಾಡಬೇಕಾಗಿದೆ. ಇನ್ಸರ್ಟ್ ಒಳಗೆ ಹೋಗಿ ಶೇಪ್ಸ್ ಒಳಗೆ ನೀವೇನ್ ಮಾಡಬಹುದು, ಈ ರೀತಿಯಾಗಿ ಒಂದು ಬಾಕ್ಸ್ ಅನ್ನ ತಗೊಂಡು ಇಲ್ಲೇನು ಒಂದು ಬಾಕ್ಸ್ ಅನ್ನ ಹಾಕೊಂಡ್ಬಿಡ್ಬೋದು ಸಂಪೂರ್ಣವಾಗಿ. ಓಕೆ, ಒಂದು ಬಾಕ್ಸ್ ಹಾಕಿ ಅದರಲ್ಲಿ ಕೂಡ ಒಂದು ಕಲರ್ಸ್ ಅನ್ನ ಹಾಕಬೇಕು. ಫಾರ್ಮೆಟ್ ಒಳಗೆ ಹೋಗಿ ಯಾವ ಕಲರ್ಸ್ ಬೇಕೋ ಆ ಒಂದು ಕಲರ್ಸ್ ಅನ್ನ ನೀವು ಫಿಲ್ ಮಾಡ್ಕೋಬಹುದು. ನೋಡಿ ಆಗಿದೆ. ನೆಕ್ಸ್ಟ್ ಇದನ್ನೇ ಒಂದು ಡೂಪ್ಲಿಕೇಟ್ ಮಾಡ್ಕೊಳ್ಳೋಣ. ಇದನ್ನೇ ನಾನು ಏನ್ ಮಾಡ್ತೀನಿ, ಇಲ್ಲಿ ಕಾಪಿ ಮೇಲೆ ಕ್ಲಿಕ್ ಅನ್ನು ಮಾಡ್ಕೊಂಡು ಪೇಸ್ಟ್ ಮಾಡ್ಕೋತಾ ಇದ್ದೀನಿ. ಬೇರೆ ಕಲರ್ ಬರುತ್ತೆ. ಫಾರ್ಮೆಟ್ ಒಳಗೆ ಹೋಗಿ ಅದರದೇ ಆದಂತ ಒಂದು ಕಲರ್ಸ್ ಅನ್ನ ನೀವು ಹಾಕೊಂಡ್ಬಿಡ್ಬೋದು. ಓಕೆನಾ, ಇದನ್ನೇ ಹೊರಗಡೆ ಇಟ್ಕೊಂಡು ಸೆಂಡ್ ಟು ಬ್ಯಾಕ್ ಮೇಲೆ ಕ್ಲಿಕ್ ಮಾಡಿ ಒಳಗಡೆ ಹೋಗ್ಬಿಡ್ತದೆ. ಸ್ವಲ್ಪ ಒಳಗಡೆ ಈ ರೀತಿಯಾಗಿ ಇಟ್ಕೋಬಹುದು. ನೋಡಿ ಸಂಪೂರ್ಣವಾಗಿ ನನಗೇನಾಗಿದೆ, ಈ ರೀತಿಯಾಗಿ ಒಂದು ಲೆಟರ್ ಪ್ಯಾಡ್ ಅನ್ನ ನಾನು ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ಇದರ ಒಂದು ಲೈನ್ ಬೇಕಾಗಿಲ್ಲ ಅಂದ್ರೆ ಸೆಲೆಕ್ಷನ್ ಮಾಡ್ಕೊಳ್ಳಿ. ಫಾರ್ಮೆಟ್ ಒಳಗೆ ಹೋಗಿ ಸೇಪ್ ಔಟ್ಲೈನ್ ಅಂತ ಇದಿರತ್ತೆ, ನೋ ಔಟ್ಲೈನ್, ನೋ ಔಟ್ಲೈನ್ ಒಳಗೆ ಹೋಗಿ ನೋ ಔಟ್ಲೈನ್ ಮೇಲೆ ಕ್ಲಿಕ್ ಮಾಡಿದ್ರೆ ಹೋಗ್ಬಿಡ್ತದೆ. ನೆಕ್ಸ್ಟ್ ಇದನ್ನು ಔಟ್ಲೈನ್ ಬೇಕಾಗಿಲ್ಲ ಅಂದ್ರೆ ಫಾರ್ಮೆಟ್ ಒಳಗೆ ಹೋಗಿ ಸೇಪ್ ಔಟ್ಲೈನ್ ಮೇಲೆ ಹೋಗಿ ನೋ ಔಟ್ಲೈನ್ ಮೇಲೆ ಅಂತ ಹೇಳ್ಬೇಕು, ಸಂಪೂರ್ಣವಾಗಿ ಹೋಗ್ಬಿಡತ್ತೆ. ಹೋದ ನಂತರ ಮತ್ತೆ ಕೆಳಗಡೆ ನೀವು ಕಾಂಟ್ಯಾಕ್ಟ್ ನಂಬರ್ ಆಗಿರ್ಬೋದು, ಮತ್ತೆ ಏನಾದ್ರೂ ಬರಿಬೇಕಾಗಿತ್ತು ಅಂದ್ರೆ ಅದನ್ನು ಕೂಡ ನೀವೇನ್ ಮಾಡ್ಬೋದು, ಸಂಪೂರ್ಣವಾಗಿ ಬರೀಲಿಕ್ಕೆ ಅವಕಾಶ ಇದ್ದಿರತ್ತೆ. ಸಂಪೂರ್ಣವಾಗಿ ನೀವೇನ್ ಮಾಡ್ಬೋದು, ಬರೀಬಹುದು. ಗೊತ್ತಾಗ್ತದ್ರಿ? ಬಹಳ ಈಸಿಯಾಗಿ ನೀವೇನ್ ಮಾಡ್ಬೋದು, ಕೆಳಗಡೆ ಇಮೇಲ್ I D ಆಗಿರ್ಬೋದು ಅಥವಾ ಜಿಮೇಲ್ I D ಆಗಿರ್ಬೋದು, ಎಲ್ಲವನ್ನು ಕೂಡ ನೀವೇನ್ ಮಾಡ್ಬೋದು, ಸಂಪೂರ್ಣವಾಗಿ ಬರೀಲಿಕ್ಕೆ ಅವಕಾಶ ಇದ್ದಿರತ್ತೆ. ಓಕೆ, ಅವಾಗ ಬರಿಬೇಕಾಗಿತ್ತು ಅಂದ್ರೆ ಇನ್ಸರ್ಟ್ ಒಳಗೆ ಹೋಗಿ ಮತ್ತೆ ನೀವೇನ್ ಮಾಡ್ಬೇಕು, ಟೆಕ್ಸ್ಟ್ ಒಳಗೆ ಹೋಗಿ ಡ್ರಾ ಟೆಕ್ಸ್ಟ್ ಬಾಕ್ಸ್ ಅಂತ ಇರುತ್ತೆ, ಇದನ್ನ ಈ ರೀತಿಯಾಗಿ ಡ್ರಾ ಮಾಡ್ಕೋಬಹುದು. ಮಾಡಿದ ನಂತರ ಏನ್ ಮಾಡ್ಬೇಕು, ಇಲ್ಲಿಂದ ಇಮೇಲ್, ಓಕೆ, ಈ ಕೊಟ್ಟು ಇಲ್ಲಿಂದ ಸಂಪೂರ್ಣವಾಗಿ ನೀವೇನ್ ಮಾಡ್ಬೋದು, ಬರಿಬೋದು ಎಂ ಎ ಐ. ಓಕೆ, ಇಷ್ಟೆಲ್ಲ ಆದ್ಮೇಲೆ ಮತ್ತೇನ್ ಮಾಡ್ಬೇಕು, ಇದಕ್ಕೆ ಸಂಪೂರ್ಣವಾಗಿ ಸೆಲೆಕ್ಷನ್ ಮಾಡ್ಕೊರಿ. ಅಕ್ಷರ ಸೈಜ್ ಕೂಡ ನೀವೇನ್ ಮಾಡ್ಬೇಕು, ಸ್ವಲ್ಪ ದೊಡ್ಡದಾಗಿ ಮಾಡ್ಕೋಬಹುದು. ಮಾಡಿದ ನಂತರ ನನ್ಗೂ ಕೂಡ ಏನ್ ಬೇಕಾಗಿದೆ, ಇದರ ಒಂದು ಲೈನ್ ಬೇಕಾಗಿಲ್ಲ, ಇದೇನ್ ಬಾರ್ಡರ್ ಏನಿದೆಯಲ್ಲ ಬೇಕಾಗಿಲ್ಲ ಅಂದ್ರೆ ಫಾರ್ಮೆಟ್ ಒಳಗೆ ಹೋಗಿ ಔಟ್ಲೈನ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡು ನೋ ಔಟ್ಲೈನ್ ಅಂತ ಹೇಳ್ಬೇಕು. ಸೇವ್ ಫಿಲ್ ಒಳಗೆ ಹೋಗಿ ನೋ ಫಿಲ್ ಅಂತ ಹೇಳಿದ್ರೆ ಸಾಕು, ಸಂಪೂರ್ಣವಾಗಿ ಹೋಗಿರತ್ತೆ. ಇದನ್ನ ಏನ್ ಮಾಡ್ಬೇಕು, ಹಿಡಿದು ತಗೊಂಡ್ ಬಂದು ಇಲ್ಲಿ ನೀವು ಈ ರೀತಿಯಾಗಿ ಇಟ್ಕೋಬಹುದು. ಗೊತ್ತಾಗಿದೆ. ಕಲರ್ಸ್ ಕೂಡ ನನಗೆ ಚೇಂಜಸ್ ಬೇಕು ಸರ್ ಅಂದ್ರೆ ಸೆಲೆಕ್ಷನ್ ಮಾಡ್ಕೊಂಡು ಕಲರ್ಸ್ ಅನ್ನ ವೈಟ್ ಕಲರ್ ಒಳಗೆ ನೀವು ಸಂಪೂರ್ಣವಾಗಿ ಇಟ್ಕೋಬಹುದು. ನೋಡಿ ಸಂಪೂರ್ಣವಾಗಿ ನನಗೇನಾಗಿದೆ, ವೈಟ್ ಕಲರ್ ಒಳಗೆ ನಾನು ಏನ್ ಮಾಡಿದ್ದೀನಿ, ಒಂದು ಕೆಳಗಡೆ ಒಂದು ಇಮೇಲ್ ಮತ್ತೆ ಎಲ್ಲವನ್ನು ಕೂಡ ಸರಿಯಾಗಿ ಇಟ್ಕೊಂಡಿದ್ದೀನಿ. ಈ ರೀತಿಯಾಗಿ ಇಟ್ಕೋಬಹುದು. ಅದಾದ ನಂತರ ಮುಂದ್ಗಡೆ ಸಪೋಸ್ ನನಗೆ ಸ್ಕ್ಯಾನರ್ ಏನಾದ್ರು ಇಡಬೇಕಾಗಿದೆ ಅಂದ್ರೂ ಕೂಡ ನೀವೇನ್ ಮಾಡ್ಬೋದು, ಅಲ್ಲಿಂದ ಸ್ಕ್ಯಾನರ್ ಆಗಿರ್ಬೋದು, ನಿಮ್ಗೆ ಏನ್ ಬೇಕೋ ಅದನ್ನು ಕೂಡ ನೀವೇನ್ ಮಾಡ್ಬೋದು, ಇಟ್ಕೋಬಹುದು. ಓಕೆನಾ. ಮತ್ತೆ ನನ್ಗೆ ಇಲ್ಲೊಂದು ಇನ್ಸರ್ಟ್ ಒಳಗೆ ಹೋಗಿ ಒಂದು ಸ್ಕ್ಯಾನರ್ ಒಂದು ಇಮೇಜ್ ಅನ್ನು ಹಾಕೋಬೇಕಾಗಿದೆ. ಅವಾಗ ನಾನು ಏನ್ ಮಾಡ್ತೀನಿ, ನನ್ನ ಕಡೆ ಇರುವಂತ ಒಂದು ಸ್ಕ್ಯಾನರ್ ಇಮೇಜ್ ಅನ್ನ ಸಂಪೂರ್ಣವಾಗಿ ಇನ್ಸರ್ಟ್ ಮಾಡ್ಕೋತಾ ಇದೀನಿ. ಮಾಡಿದ ನಂತರ ಟೆಕ್ಸ್ಟ್ ವಾರ್ಪಿಂಗ್ ಹೋಗಿ ಇನ್ ಫ್ರಂಟ್ ಆಫ್ ಟೆಕ್ಸ್ಟ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡು ಇದನ್ನ ಶಿಫ್ಟ್ ಹಿಡಿದು ಸ್ವಲ್ಪ ಸಣ್ಣದಾಗಿ ಮಾಡ್ಕೊಂಡು ಏನ್ ಮಾಡ್ತೀನಿ ರೀ, ಈ ರೀತಿಯಾಗಿ ತಗೊಂಡ್ ಬಂದು ಈ ಒಂದು ಬಾಕ್ಸ್ ಒಳಗೆ ಇಟ್ಕೊಂಡ್ಬಿಡ್ತೀನಿ. ಓಕೆನಾ. ಇನ್ನೂ ಸ್ವಲ್ಪ ಸಣ್ಣದ್ ಬೇಕು ಅಂದ್ರೆ ಸಣ್ಣದಾಗಿ ಇಟ್ಕೊಂಡು ಈ ರೀತಿಯಾಗಿ ಇಟ್ಕೋಬಹುದು.
ಓಕೆ, ಇಲ್ಲೊಂದು ಬಾಕ್ಸ್ ಇಟ್ಕೋತೀನಿ. ಇದೇ ಒಂದು ಬಾಕ್ಸ್ ಈ ಕಡೆ ಬೇಕು ಅಂದ್ರೂ ಕೂಡ ಇಟ್ಕೋಬಹುದು. ಇಲ್ಲ ಸರ್ ಇದನ್ನೇ ಸ್ವಲ್ಪ ಈ ರೀತಿಯಾಗಿ ಇರಲಿ ಅಂದ್ರೆ ಈ ರೀತಿಯಾಗಿ ಕೂಡ ನೀವು ಇಟ್ಕೋಬಹುದು. ಗೊತ್ತಾಗಿದೆ? ನೋಡ್ಬೋದು, ಸಂಪೂರ್ಣವಾಗಿ ನಾನು ಏನ್ ಮಾಡ್ಕೊಂಡಿದ್ದೀನಿ, ಒಂದು ಲೆಟರ್ ಪ್ಯಾಡ್ ಅನ್ನ ಸಂಪೂರ್ಣವಾಗಿ ರೆಡಿ ಮಾಡ್ಕೊಂಡಿದ್ದೇನೆ, ನೋಡ್ಬೋದು. ಓಕೆ, ಇದೆಲ್ಲವನ್ನು ಕೂಡ ಆದ ನಂತರ ಮತ್ತೇನ್ ಮಾಡ್ಬೇಕಾಗಿದೆ, ನನಗೆ ಒಳಗಡೆ ಒಂದು ವಾಟರ್ ಮಾರ್ಕ್ ಅನ್ನ ಹಾಕ್ಬೇಕಾಗಿತ್ತು ಅಂದ್ರೆ ನೀವು ಅವಾಗ ಏನ್ ಮಾಡ್ಬೇಕು, ಪೇಜ್ ಲೇಔಟ್ ಒಳಗೆ ಹೋಗಿ ನೀವೇನ್ ಮಾಡ್ಬೇಕಾಗುತ್ತೆ, ವಾಟರ್ ಮಾರ್ಕ್ ಅನ್ನೋದು ಸಿಗುತ್ತೆ. ನಿಮ್ಗೆ ಯಾವ ರೀತಿಯಾಗಿ ವಾಟರ್ ಮಾರ್ಕ್ ಬೇಕೋ ಆ ರೀತಿಯಾಗಿ ಆ ಒಂದು ವಾಟರ್ ಮಾರ್ಕ್ ಅನ್ನ ನೀವೇನ್ ಮಾಡ್ಬೋದು, ಕಸ್ಟಮ್ ವಾಟರ್ ಮಾರ್ಕ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊರಿ. ಮಾಡಿದ ನಂತರ ಪಿಕ್ಚರ್ಸ್ ಬೇಕಾಗಿತ್ತು ಅಂದ್ರೆ ಪಿಕ್ಚರ್ ಸೆಲೆಕ್ಷನ್ ಮಾಡ್ಕೊಂಡು ಸೆಲೆಕ್ಟ್ ಪಿಕ್ಚರ್ ಮೇಲೆ ಹೋಗಿ ಯಾವ ರೀತಿಯಾಗಿ ವಾಟರ್ ಮಾರ್ಕ್ ಬೇಕೋ ಆ ಒಂದು ವಾಟರ್ ಮಾರ್ಕ್ ಸೆಲೆಕ್ಷನ್ ಮಾಡಿ ಇನ್ಸರ್ಟ್ ಮಾಡ್ಕೊಂಡ್ರೆ ಇಲ್ಲಿಂದ ಅಪ್ಲೈ ಮಾಡ್ಕೊಳ್ಳಿ. ಸಂಪೂರ್ಣವಾಗಿ ಒಂದು ವಾಟರ್ ಮಾರ್ಕ್ ಕೂಡ ಅದರಲ್ಲಿ ಸಂಪೂರ್ಣವಾಗಿ ಬಂದ್ಬಿಡ್ತದೆ. ಈ ರೀತಿಯಾಗಿ ನಾವೇನ್ ಮಾಡ್ಬೋದು, ಒಂದು ಲೆಟರ್ ಪ್ಯಾಡ್ ಮತ್ತೆ ವಾಟರ್ ವಾಟರ್ ಮಾರ್ಕ್ ಹಾಕಿರುವಂತಹ ಒಂದು ಲೆಟರ್ ಪ್ಯಾಡ್ ಅನ್ನ ನೀವು ಬಹಳಷ್ಟು ಈಸಿಯಾಗಿ ಮಾಡ್ಕೊಂಡು ನೀವೇನ್ ಮಾಡ್ಬೋದು, ಯಾರಿಗೆ ಬೇಕೋ ಅವರಿಗೆ ಸಂಪೂರ್ಣವಾಗಿ ಮಾಡಿ ಕೊಡ್ಬೋದು. ದಯವಿಟ್ಟು ಇದನ್ನ ಸೇವ್ ಮಾಡಬೇಕಾಗಿತ್ತು ಅಂದ್ರೆ ಫೈಲ್ ಒಳಗೆ ಹೋಗಿ ನೀವೇನ್ ಮಾಡ್ಬೋದು, ಇದನ್ನ ಸೇವ್ ಮಾಡ್ಕೊಂಡು ಇಟ್ಕೋಬಹುದು, ಬೇಕಾದಾಗ ಯೂಸ್ ಮಾಡ್ಕೋಬಹುದು. ಇಲ್ಲ ಸರ್ ಪ್ರಿಂಟ್ ಬೇಕಾಗಿತ್ತು ಅಂದ್ರೆ ಡೈರೆಕ್ಟ್ ಪ್ರಿಂಟ್ ಕೊಟ್ಟು ನೀವು ಕಲರ್ ಪ್ರಿಂಟ್ ಒಳಗೂ ಕೂಡ ಈ ಒಂದು ಲೆಟರ್ ಪ್ಯಾಡ್ ಅನ್ನ ಸಂಪೂರ್ಣವಾಗಿ ಪಡೆಯಬಹುದು ಸ್ನೇಹಿತರೆ. ದಯವಿಟ್ಟು ಹೇಳಿರುವಂತಹ ಮಾಹಿತಿ ಸಂಪೂರ್ಣವಾಗಿ ಅರ್ಥ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಇದೇ ರೀತಿಯಾಗಿ ನಾನು ಮಾಡುವಂತಹ ಪ್ರತಿಯೊಂದು ವಿಡಿಯೋಸ್ ಗಳನ್ನ ನೋಡಬೇಕಾಗಿತ್ತು ಅಂದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬಾರ್ದು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ.